30 ವರ್ಷದ ಗೋವಿಂದ ಸ್ವಾಮಿ ಒಬ್ಬ ಭಿಕ್ಷುಕ. ಇವನು ಬರೀ ಭಿಕ್ಷುಕ ಮಾತ್ರವಲ್ಲ, ಅತ್ಯಾಚಾರಿ ಹಾಗೂ ಕೊಲೆಗಾರನೂ ಹೌದು. ಈ ಒಂಟಿಕೈ ಭಿಕ್ಷುಕ ಒಂದು ಚಿನ್ನದಂತ ಹುಡುಗಿಯನ್ನ ರೇಪ್ ಮಾಡಿ ಆಕೆಯ ಸಾವಿಗೆ ಕಾರಣನಾಗಿದ್ದ. ಒಂಟಿಕೈ ಭಿಕ್ಷುಕ ಇವನೇನು ಮಾಡ್ತಾನೆ ಅಂತಾನೆ ಆಕೆ ಅನ್ಕೊಂಡಿದ್ಲು. ಆದ್ರೆ ಅದೇ ಒಂಟಿಕೈ ಭಿಕ್ಷುಕನನ್ನ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಈಕೆಯನ್ನ ಅತಿ ದಾರುಣವಾಗಿ ಇವನು ರೇಪ್ ಮಾಡಿ ಸಾಯಿಸಿದ್ದ. 23 ವರ್ಷದ ಸೌಮ್ಯ ಅನ್ನೋ ಯುವತಿ ರೇಪ್ ಕೇಸ್ನ ತೀರ್ಪನ್ನ ಜಡ್ಜ್ ಓದ್ತಿದ್ರು. ಕೇರಳದ ತ್ರಿಶೂರ್ ಕೋರ್ಟ್ನ ಜಡ್ಜ್ ಗೋವಿಂದ ಸ್ವಾಮಿ ಅನ್ನೋನಿಗೆ ಮರಣದಂಡನೆ ವಿಧಿಸಿ ಆದೇಶಿಸಿದ್ರು. ಹೀಗೆ ಶಿಕ್ಷೆ ವಿಧಿಸಿದ ಜಡ್ಜ್ ಕೊನೆದಾಗಿ ಏನಾದ್ರೂ ಹೇಳೋದಿದೆಯಾ ಅಂತ ಆತನನ್ನ ಕೇಳಿದ್ರು. ಆಗ ಈ ಗೋವಿಂದ ಸ್ವಾಮಿ ನನಗೆ ಒಂದು ಪ್ಲೇಟ್ ವಡೆ, ಅದರ ಜೊತೆಗೆ ಕಾಯಿ ಚಟ್ನಿ, ಆಮೇಲೆ ಒಂದು ಮಸಾಲೆ ಟೀ ಬೇಕು ಅಂತ ಜಡ್ಜನ್ನೇ ಕೇಳಿದ್ದ. ಇವನ ಮಾತನ್ನ ಕೇಳಿದ ಜಡ್ಜ್ ನಖಶಿಕಾಂತ ಉರ್ಕೊಂಡಿದ್ರು. ಆದ್ರೂ ತಮ್ಮ ಕೋಪವನ್ನ ಕಂಟ್ರೋಲ್ ಮಾಡ್ಕೊಂಡಿದ್ರು. ಅಲ್ಲಿಗಾಗ್ಲೇ ಲೋಕಲ್ ಚಾನೆಲ್ಗಳಿಂದ ಹಿಡಿದು ನ್ಯಾಷನಲ್ ಮೀಡಿಯಾಗಳವರೆಗೂ ಕೇಸ್ ಏನಾಗುತ್ತೋ ಅಂತ ನೋಡೋಕೆ ಹಾಲ್ನಲ್ಲಿ ಜಮಾಯಿಸಿದ್ರು. ಆಗ ಗೋವಿಂದ ಸ್ವಾಮಿಯ ಮಾತು ಕೇಳಿದ ಎಲ್ಲರಿಗೂ ಶಾಕ್ ಆಗಿತ್ತು. ಕೇಸ್ ಮುಗೀತು, ಇನ್ನು ಆರೋಪಿಯನ್ನ ಕರ್ಕೊಂಡು ಹೋಗಿ ಅಂತ ಜಡ್ಜ್ ಹೇಳಿದ್ರು. ಅಷ್ಟಕ್ಕೂ ಗೋವಿಂದ ಸ್ವಾಮಿ ಸೌಮ್ಯನ ಏನು ಮಾಡ್ದ ಅಂತ ಹೇಳಿದ್ರೆ ಎಲ್ಲರೂ ಶಾಕ್ ಆಗ್ತಾರೆ. ಸಮಾಜದಲ್ಲಿ ಇನ್ನು ಗೋವಿಂದ ಸ್ವಾಮಿಯಂತಹ ನೀಚರು ಇನ್ನೂ ಇದಾರಾ ಅಂತ ಸಂಶಯ ಮೂಡುತ್ತೆ. 23 ವರ್ಷದ ಸೌಮ್ಯ ಸೆಕೆಂಡ್ PUC ವರೆಗೂ ಓದ್ಕೊಂಡಿದ್ಲು. ತಂದೆ ಇಲ್ಲದೆ ಇದ್ದಿದ್ರಿಂದ ಕುಟುಂಬದ ಜವಾಬ್ದಾರಿಯನ್ನ ಸೌಮ್ಯ ತನ್ನ ಹೆಗಲ ಮೇಲೆ ಹಾಕೊಂಡಿದ್ಲು. ಸೌಮ್ಯ ತಾಯಿ ಸಹ ಮನೆ ಕೆಲಸ ಮಾಡ್ತಾ ಮಗಳ ಸಂಪಾದನೆಗೆ ಜೊತೆಯಾಗಿದ್ಲು. ಸೌಮ್ಯಗೆ ಒಬ್ಬ ತಮ್ಮ ಕೂಡ ಇದ್ದ. ಅವನು ಓದ್ಕೊಳ್ತಾ ತನ್ನ ಅಕ್ಕನ ಕಷ್ಟವನ್ನ ಕಣ್ಣಾರೆ ನೋಡ್ತಿದ್ದ. ತನ್ನ ಅಕ್ಕ ಚಿಕ್ಕ ವಯಸ್ಸಿನಿಂದ ಕಷ್ಟಪಡ್ತಿದ್ಲು. ಹೀಗಾಗಿ ಮದುವೆಯಾಗಿ ಒಳ್ಳೆ ಮನೆಗೆ ಹೋದ್ರೆ ಅಲ್ಲಾದ್ರೂ ಸುಖವಾಗಿರ್ತಾಳೆ ಅಂತ ಆತ ಆಸೆ ಪಟ್ಟಿದ್ದ. ಹೀಗಾಗಿ ಚಿಕ್ಕ ಹುಡುಗನಾದ್ರೂ ಅಕ್ಕನಿಗೋಸ್ಕರ ಹಲವು ಕಡೆಗಳಲ್ಲಿ ಒಳ್ಳೊಳ್ಳೆ ಸಂಬಂಧಗಳನ್ನೇ ನೋಡ್ತಿದ್ದ. ಹೀಗೆ ಇವರ ಕುಟುಂಬ ಇದ್ದಿದ್ರಲ್ಲೇ ಹಾಯಾಗಿ ಜೀವನವನ್ನ ಸಾಗಿಸ್ತಿತ್ತು. ಅದು ಫೆಬ್ರವರಿ 2, 2011. ಸೌಮ್ಯನ ನೋಡೋದಕ್ಕೆ ಅಂತ ಒಬ್ಬ ಗಂಡು ಇವರ ಮನೆಗೆ ಬರೋದಕ್ಕೆ ರೆಡಿಯಾಗಿದ್ದ. ಹೀಗಾಗಿ ಒಂದು ದಿನ ಮೊದಲೇ ಬರುವಂತೆ ಸೌಮ್ಯ ತಮ್ಮ ಹೇಳಿದ್ದ. ಇದಕ್ಕೆ ಸೌಮ್ಯ ಕೂಡ ಸರಿ ಅಂದಿದ್ಲು. ಕೆಲಸ ಮುಗಿದ ತಕ್ಷಣವೇ ಟ್ರೈನ್ ಹತ್ತಿ ಬರೋದಾಗಿ ಸೌಮ್ಯ ತಮ್ಮನಿಗೆ ಹೇಳಿದ್ಲು. ಗಂಡಿನ ಕಡೆಯವರು ಬರ್ತಿದ್ದಾರೆ ಅಂತ ಗೊತ್ತಾಗಿ ಸೌಮ್ಯ ಎಲ್ಲವನ್ನ ರೆಡಿ ಮಾಡ್ಕೊಂಡಿದ್ಲು. ಎರ್ನಾಕುಲಂನಿಂದ ಶೋರಾನೂರ್ಗೆ ಹೊರಟಿದ್ದ ಸೌಮ್ಯ ಟ್ರೈನ್ ಹತ್ತಿ ಕೂತಿದ್ಲು. ಸೌಮ್ಯ ಟ್ರೈನ್ನಲ್ಲಿ ಜರ್ನಿ ಮಾಡ್ತಿದ್ದಿದ್ದು ಇದೇ ಮೊದಲಲ್ಲ. ಈ ಮೊದಲು ಈಕೆ ನೂರಾರು ಸಲ ಟ್ರೈನ್ನಲ್ಲಿ ಓಡಾಡಿದ್ಲು. ತನ್ನ ಕುಟುಂಬದ ಜವಾಬ್ದಾರಿಯನ್ನ ಹೊತ್ತಿದ್ದ ಸೌಮ್ಯ ಹಲವು ಸಲ ಟ್ರೈನ್ನಲ್ಲಿ ಒಂಟಿಯಾಗಿ ಪ್ರಯಾಣ ಮಾಡಿದ್ಲು. ಕೆಲಸಕ್ಕೆ ಯಾವಾಗ ಲೀವ್ ಸಿಕ್ಕಿದ್ರು ಸೌಮ್ಯ ಟ್ರೈನ್ ಹತ್ತಿ ಮನೆಗೆ ಹೋಗ್ತಿದ್ಲು. ಹೀಗೆ ಅವತ್ತು ಕೂಡ ಟ್ರೈನ್ ಹತ್ತಿ ಸೌಮ್ಯ ಮನೆಗೆ ಹೊರಟಿದ್ಲು. ಅಲ್ಲದೆ ಲೇಡೀಸ್ ಕಂಪಾರ್ಟ್ಮೆಂಟ್ ಹತ್ತಿ ಕೂತಿದ್ರಿಂದ ಅಲ್ಲಿ ಲೇಡೀಸ್ ಬಿಟ್ರೆ ಬೇರೆ ಯಾರು ಇರ್ಲಿಲ್ಲ. ಆದ್ರೆ ಸೌಮ್ಯ ಇಳಿಬೇಕಿದ್ದ ಶೋರಾನೂರ್ ಸ್ಟೇಷನ್ಗೂ ಮುಂಚೆ ಬರೋ ವಳ್ಳಾಥೋಲ್ ರೈಲ್ವೆ ಸ್ಟೇಷನ್ ಅಲ್ಲಿ ಎಲ್ಲ ಮಹಿಳೆಯರು ಇಳ್ಕೊಂಡಿದ್ರು. ಇದು ಆಕೆಯ ದುರಾದೃಷ್ಟ ಅಂತಾನು ಹೇಳಬಹುದು. ಯಾಕಂದ್ರೆ ಹೀಗೆ ಇಳಿದಾಗ ಆ ಬೋಗಿಯಲ್ಲಿ ಸೌಮ್ಯ ಬಿಟ್ರೆ ಬೇರೆ ಯಾವ ಹೆಣ್ಣು ಮಗಳು ಇರ್ಲಿಲ್ಲ. ಆದ್ರೂ ಲೇಡೀಸ್ ಕಂಪಾರ್ಟ್ಮೆಂಟ್ ಅಂತ ಸೌಮ್ಯ ಧೈರ್ಯವಾಗಿ ಕೂತಿದ್ಲು. ಯಾಕಂದ್ರೆ ಇನ್ನು ಅರ್ಧ ಗಂಟೆಯಲ್ಲಿ ಸೌಮ್ಯ ಶೋರನೂರ್ಗೆ ತಲುಪಿ ಬಿಡ್ತಿದ್ಲು. ಹೀಗಾಗಿ ಆ ಕಂಪಾರ್ಟ್ಮೆಂಟ್ ನಲ್ಲಿ ಧೈರ್ಯವಾಗಿ ಕೂತಿದ್ಲು. ಟ್ರೈನ್ ವಳ್ಳಾಥೋಲ್ ಸ್ಟೇಷನ್ ಇಂದ ಹಾರನ್ ಹೊಡೆದು ಹೊರಡೋಕೆ ಸಿಗ್ನಲ್ ಕೊಟ್ಟಿತ್ತು. ಟ್ರೈನ್ ಇನ್ನೇನು ಮೂವ್ ಆಗ್ಬೇಕು ಅನ್ನೋ ಟೈಮಲ್ಲಿ ಒಂಟಿಕೈ ಭಿಕ್ಷುಕನೊಬ್ಬ ಸೌಮ್ಯ ಇದ್ದ ಲೇಡೀಸ್ ಕಂಪಾರ್ಟ್ಮೆಂಟ್ಗೆ ಹತ್ತಿದ್ದ.
ಇವನನ್ನ ನೋಡಿದ ತಕ್ಷಣ ಸೌಮ್ಯ ಯಾರೋ ಭಿಕ್ಷುಕ ಬಿಡು ಅಂತ ಅನ್ಕೊಂಡಿರಬಹುದು, ಆದ್ರೆ ಅವನ ವರ್ತನೆ ಹಾಗಿರ್ಲಿಲ್ಲ. ಹೀಗೆ ಟ್ರೈನ್ ಸ್ಟೇಷನ್ ಬಿಟ್ಟು ಹೊರಟೇ ಬಿಡ್ತು. ಟ್ರೈನ್ ಹತ್ತಿದ್ದ ಆ ಒಂಟಿ ಕೈ ಭಿಕ್ಷುಕನೇ ಈ ಗೋವಿಂದ ಸ್ವಾಮಿ. ಹೀಗೆ ಲೇಡೀಸ್ ಕಂಪಾರ್ಟ್ಮೆಂಟ್ಗೆ ಹತ್ತಿದ್ದ ಇವನು ಸೌಮ್ಯ ಹತ್ರ ಬಂದು ಮೊದಲಿಗೆ ಅವಳ ಬ್ಯಾಗ್ ಕಿತ್ಕೊಳ್ಳೋ ಪ್ರಯತ್ನ ಮಾಡಿದ್ದ. ಆದ್ರೆ ಸೌಮ್ಯ ಇವನನ್ನ ಸುಲಭವಾಗಿ ತಡೆದಿದ್ಲು. ನಾನು ಒಂಟಿ ಕೈಯಲ್ಲಿ ಏನು ಮಾಡೋಕ್ಕೂ ಆಗೋದಿಲ್ಲ ಅಂತ ಅನ್ಕೊಂಡ ಗೋವಿಂದ ಸ್ವಾಮಿ ಸ್ಲೋ ಆಗಿ ಹೋಗ್ತಿದ್ದ ಟ್ರೈನಿಂದ ಸೌಮ್ಯಾಳನ್ನ ಕೆಳಗೆ ತಳ್ಳಿಬಿಟ್ಟಿದ್ದ. ಬಳಿಕ ಅವನು ಸಹ ಟ್ರೈನಿಂದ ಧುಮುಕಿದ್ದ. ಇದರಿಂದ ಸೌಮ್ಯ ತೀವ್ರವಾಗಿ ಗಾಯಗೊಂಡು ಪಕ್ಕದ ಹಳಿ ಮೇಲೆ ಬಿದ್ದಿದ್ಲು. ಹಿಂದೆನೆ ಬಿದ್ದಿದ್ದ ಗೋವಿಂದ ಸ್ವಾಮಿ ಸೌಮ್ಯನ ಪೊದೆಗೆ ಎಳ್ಕೊಂಡು ಹೋಗಿದ್ದ. ಹೀಗೆ ಹೋದವನು ಸೌಮ್ಯಾಳನ್ನ ವಿವಸ್ತ್ರಗೊಳಿಸಿ ಆಕೆಯ ಮೇಲೆ ಅತ್ಯಾಚಾರ ಮಾಡಿದ್ದ. ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದರಿಂದ ಸೌಮ್ಯಗೆ ಏನು ನಡೀತಿದೆ ಅಂತಾನೆ ಗೊತ್ತಾಗಿರ್ಲಿಲ್ಲ. ಅಂಥದ್ರಲ್ಲೂ ಗೋವಿಂದ ಸ್ವಾಮಿಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಸೌಮ್ಯ ಇನ್ನಿಲ್ಲದಂತೆ ಪ್ರಯತ್ನಿಸಿದ್ಲು. ಸುತ್ತಮುತ್ತ ಯಾರೂ ಇಲ್ಲದ ಕಾರಣ ಈಕೆಯ ಸಹಾಯಕ್ಕೆ ಆಗ ಯಾರೂ ಬಂದಿರಲಿಲ್ಲ. ಟ್ರೈನ್ ಶೋರನೂರ್ ರೈಲ್ವೆ ಸ್ಟೇಷನ್ ತಲುಪ್ತಿದ್ದಂತೆ ಒಬ್ಬ ವ್ಯಕ್ತಿ ನನ್ನ ಹಿಂದಿನ ಕಂಪಾರ್ಟ್ಮೆಂಟ್ನಲ್ಲಿ ಹುಡುಗಿಯೊಬ್ಬಳ ಚೀರಾಟ ಕೇಳಿದ್ದಾಗಿ ಅಲ್ಲಿನ RPF ಪೊಲೀಸರಿಗೆ ಹೇಳಿದ್ದ. ಒಂಟಿ ಕೈ ವ್ಯಕ್ತಿಯೊಬ್ಬ ಲೇಡೀಸ್ ಕಂಪಾರ್ಟ್ಮೆಂಟ್ಗೆ ಹೋಗಿದ್ದಾಗಿಯೂ ಆತ ಹೇಳಿದ್ದ. ಅಲ್ಲದೆ ಟ್ರೈನ್ ಈ ಸ್ಟೇಷನ್ಗೆ ಬರೋ ಟೈಮ್ಗೆ ಆತ ಬೋಗಿಯಲ್ಲಿ ಇರಲಿಲ್ಲ ಅಂತಾನು ಹೇಳಿದ್ದ. ಆಗ ಕೂಡಲೇ ಅಲರ್ಟ್ ಆದ ಪೊಲೀಸರು ವಳ್ಳಾಥೋಲ್ ರೈಲ್ವೆ ಸ್ಟೇಷನ್ಗೆ ಬಂದು ಹುಡುಕಾಟ ನಡೆಸೋಕೆ ಶುರು ಮಾಡಿದ್ರು. ಅಲ್ಲದೆ ನಾವು ಕೂಡ ಒಬ್ಬ ಹುಡುಗಿಯ ಚೀರಾಟವನ್ನ ಕೇಳಿದ್ದಾಗಿ ಇತರ ಪ್ರಯಾಣಿಕರು ಸಹ ಪೊಲೀಸರಿಗೆ ಹೇಳಿದ್ರಿಂದ ಪೊಲೀಸರು ಇನ್ನಷ್ಟು ಸೀರಿಯಸ್ ಆಗಿ ಹುಡುಕಾಡೋದಕ್ಕೆ ಶುರು ಮಾಡಿದ್ರು. ಹೀಗೆ ಹುಡುಕಾಡ್ತಿದ್ದಾಗ್ಲೇ ವಳ್ಳಾಥೋಲ್ ರೈಲ್ವೆ ಸ್ಟೇಷನ್ ಸಮೀಪದಲ್ಲೇ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದ ಸೌಮ್ಯಾಳನ್ನ ಪೊಲೀಸರು ಪತ್ತೆ ಹಚ್ಚಿದ್ರು. ಅಲ್ಲಿಗಾಗ್ಲೇ ಸೌಮ್ಯ ತಲೆಗೆ ತೀವ್ರವಾದ ಗಾಯವಾಗಿದ್ರಿಂದ ಕೂಡಲೇ ಆಕೆಯನ್ನ ಆಸ್ಪತ್ರೆಗೆ ಸಾಗಿಸಿದ್ರು. ದುರದೃಷ್ಟವಶ ಚಿಕಿತ್ಸೆ ಪಡೆಯೋ ಟೈಮಲ್ಲೇ ಫೆಬ್ರವರಿ 6ರಂದು ಈಕೆ ಇಹಲೋಕ ತ್ಯಜಿಸಿದ್ಲು. ತೀವ್ರ ರಕ್ತಸ್ರಾವವಾಗಿದ್ದ ಕಾರಣ ಸೌಮ್ಯ ಮೃತಪಟ್ಟಿದ್ಲು. ಸೌಮ್ಯ ಕೊನೆಯುಸಿರೆಳೆದ ಮಾರನೇ ದಿನವೇ ಈ ಸುದ್ದಿ ಮೀಡಿಯಾಗಳಲ್ಲಿ ದೊಡ್ಡ ಸಂಚಲನವನ್ನೇ ಎಬ್ಬಿಸಿತ್ತು. ಸೌಮ್ಯ ಸಾವಿಗೆ ನ್ಯಾಯ ಒದಗಿಸಬೇಕು ಅಂತ ಸಾಮಾನ್ಯ ಪ್ರಜೆಗಳಿಂದ ಹಿಡಿದು ಹಲವು ಸಂಘ ಸಂಸ್ಥೆಗಳು ಬೀದಿಗೆ ಇಳಿದು ಹೋರಾಟ ಮಾಡಿದ್ವು. ಆಗ್ಲೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದ ವ್ಯಕ್ತಿಯ ಜೊತೆಗೆ ಇತರ ಪ್ರಯಾಣಿಕರು ಕೂಡ ನಾವು ಒಂಟಿ ಕೈ ವ್ಯಕ್ತಿಯೊಬ್ಬನನ್ನ ನೋಡಿದ್ದಾಗಿ ಪೊಲೀಸರಿಗೆ ಹೇಳಿದ್ರು. ಆಗ ಪೊಲೀಸರು ಅದೇ ಏರಿಯಾದಲ್ಲಿದ್ದ ಒಂಟಿ ಕೈ ಭಿಕ್ಷುಕರನ್ನೆಲ್ಲ ಹುಡುಕಾಡೋದಕ್ಕೆ ಶುರು ಮಾಡಿದ್ರು. ಒಂಟಿ ಕೈ ಭಿಕ್ಷುಕನಾಗಿದ್ರಿಂದ ಪೊಲೀಸರಿಗೆ ಆತನನ್ನ ಹುಡುಕೋದು ದೊಡ್ಡ ತಲೆನೋವಾಗಿರ್ಲಿಲ್ಲ. ಯಾಕಂದ್ರೆ ಒಂಟಿ ಕೈ ಇದ್ದಿದ್ರಿಂದ ಅವನನ್ನ ಪತ್ತೆ ಹಚ್ಚೋದು ಸುಲಭದ ಕೆಲಸವಾಗಿತ್ತು. ಹೀಗಾಗಿ ಅವನನ್ನ ಹುಡುಕೋದಕ್ಕೆ ಪೊಲೀಸರು ಹೆಚ್ಚು ಟೈಮ್ ತಗೊಂಡಿರ್ಲಿಲ್ಲ. ಅಲ್ಲದೆ CCTV ಕ್ಯಾಮೆರಾದಲ್ಲೂ ಆತನ ಚಲನಾವಲನ ರೆಕಾರ್ಡ್ ಆಗಿತ್ತು. ಆತ ಬೇರೆ ಯಾರೂ ಅಲ್ಲ, ಗೋವಿಂದ ಸ್ವಾಮಿನೇ ಅನ್ನೋದನ್ನ ಪೊಲೀಸರು ಕನ್ಫರ್ಮ್ ಮಾಡಿದ್ರು. ಈತ ಭಿಕ್ಷೆ ಬೇಡ್ತಾ ಜೀವನ ಸಾಗಿಸ್ತಿದ್ದ. ಆದ್ರೆ ಸೌಮ್ಯ ಮೇಲೆ ಅತ್ಯಾಚಾರ ನಡೆದಾಗ ಘಟನೆಯನ್ನ ಕಣ್ಣಾರೆ ಕಂಡವರು ಯಾರೂ ಇರ್ಲಿಲ್ಲ. ಆದ್ರೆ ಸೌಮ್ಯ ಪ್ರಯಾಣ ಮಾಡ್ತಿದ್ದ ಲೇಡೀಸ್ ಕಂಪಾರ್ಟ್ಮೆಂಟ್ ನಲ್ಲಿ ಗೋವಿಂದ ಸ್ವಾಮಿಯ ಶರ್ಟ್ ಬಟನ್ ಸಿಕ್ಕಿತ್ತು. ಅಲ್ಲದೆ ಸೌಮ್ಯ ತನ್ನ ಮಾನ ಉಳಿಸಿಕೊಳ್ಳೋದಕ್ಕೆ ಅಂತಾನೆ ಇವನ ಜೊತೆ ಹೋರಾಡ್ತಾ ತನ್ನ ಉಗುರುಗಳಿಂದ ಗೋವಿಂದ ಸ್ವಾಮಿಯನ್ನ ಪರಚಿದ್ಲು. ಹೀಗಾಗಿ ಅವನ ದೇಹದ ಚರ್ಮ ಸೌಮ್ಯ ಉಗುರುಗಳಲ್ಲಿತ್ತು. ಇದನ್ನ ಪೊಲೀಸರು ಎವಿಡೆನ್ಸ್ ರೀತಿಯಲ್ಲಿ ಕಲೆಕ್ಟ್ ಮಾಡಿದ್ರು. ಜೊತೆಗೆ ಸೌಮ್ಯ ರೇಪ್ ನಡೆದಾಗ ಅವಳ ದೇಹದಲ್ಲಿದ್ದ ವೀರ್ಯಕ್ಕೂ ಗೋವಿಂದ ಸ್ವಾಮಿ DNAಗೂ ಮ್ಯಾಚ್ ಆಗಿತ್ತು. ಇದೆಲ್ಲ ವಿಚಾರಗಳು ಗೊತ್ತಾಗ್ತಿದ್ದಂತೆ ಕೇರಳ ಸರ್ಕಾರ ಈ ಕೇಸ್ನ ಆದಷ್ಟು ಬೇಗ ಸಾಲ್ವ್ ಮಾಡೋದಕ್ಕೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಮನವಿ ಮಾಡಿತ್ತು.
ಯಾವಾಗ ಕೇರಳ ಸರ್ಕಾರ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಮನವಿ ಮಾಡಿತ್ತೋ ಆಗ್ಲೇ ಈ ಗೋವಿಂದ ಸ್ವಾಮಿ ಪರ ವಾದ ಮಾಡೋದಕ್ಕೆ ಅಂತಾನೆ ಹೆಸರಾಂತ ದೊಡ್ಡ ದೊಡ್ಡ ಲಾಯರ್ಗಳು ಮುಂದೆ ಬಂದಿದ್ರು. ಹೀಗೆ ಬಂದವರು ಈ ಕೇಸ್ನ ಅಡ್ಡದಾರಿ ಹಿಡಿಸೋದಕ್ಕೆ ಅದೆಷ್ಟೋ ಪ್ರಯತ್ನಗಳನ್ನ ಮಾಡಿದ್ರು. ಈ ಕೇಸ್ನಲ್ಲಿ ಸಾಕ್ಷಿಗಳೇ ಇಲ್ಲ ಅಂತಾನೂ ಹೇಳಿದ್ರು. ಆದ್ರೆ ರಕ್ತದ ಮಾದರಿಯಿಂದ ಹಿಡಿದು ವೀರ್ಯದವರೆಗೂ ಎಲ್ಲವೂ ಈ ಕೇಸ್ನಲ್ಲಿ ಸಾಕ್ಷ್ಯಾಧಾರಗಳಿದ್ವು. ಅಲ್ಲದೆ ಘಟನೆ ನಡೆದ ದಿನ ಗೋವಿಂದ ಸ್ವಾಮಿಯ ಶರ್ಟ್ ಬಟನ್ ಕೂಡ ಲೇಡೀಸ್ ಕಂಪಾರ್ಟ್ಮೆಂಟ್ ನಲ್ಲೇ ಸಿಕ್ಕಿತ್ತು. ಇದಕ್ಕಿಂತಲೂ ಸಾಕ್ಷ್ಯಾಧಾರಗಳು ಇನ್ನೇನು ಬೇಕು ಅಂತ ಸೌಮ್ಯ ಪರ ವಕೀಲರು ಕೋರ್ಟ್ನಲ್ಲಿ ವಾದ ಮಂಡಿಸಿದ್ರು. ಕೊನೆಯದಾಗಿ ಟೆಕ್ನಿಕಲ್ ಎವಿಡೆನ್ಸ್ ಸ್ಟ್ರಾಂಗ್ ಆಗಿ ಇದ್ದಿದ್ರಿಂದ ಕೇರಳದ ತ್ರಿಶೂರ್ ಕೋರ್ಟ್ ಇವನಿಗೆ ಮರಣದಂಡನೆಯನ್ನ ವಿಧಿಸಿತ್ತು. ಗೋವಿಂದ ಸ್ವಾಮಿಗೆ ಮರಣದಂಡನೆ ವಿಧಿಸಿದ ಸುದ್ದಿ ಕೇಳ್ತಿದ್ದಂತೆ ಕೋರ್ಟ್ ಸುತ್ತಮುತ್ತ ಸೇರಿದ ಜನ ಸಂಭ್ರಮಾಚರಣೆಯಲ್ಲಿ ಮುಳುಗಿ ತೇಲಿದ್ರು. ಸೌಮ್ಯ ಮೇಲೆ ನಡೆದ ಅತ್ಯಾಚಾರ ಹಾಗೂ ಕೊಲೆಗೆ ಕೊನೆಗೂ ನ್ಯಾಯ ಸಿಕ್ತು ಅಂತ ಎಲ್ಲರೂ ಅನ್ಕೊಂಡಿದ್ರು. ಇದು ಮೀಡಿಯಾಗಳಲ್ಲಿ ಮತ್ತೊಂದು ಸಂಚಲನವನ್ನೇ ಸೃಷ್ಟಿಸಿತ್ತು. ಕೊನೆಯದಾಗಿ ನೀನು ಹೇಳೋದು ಏನಾದ್ರೂ ಇದೆಯಾ ಅಂತ ಜಡ್ಜ್ ಕೇಳಿದ್ರು. ಆಗ ಗೋವಿಂದ ಸ್ವಾಮಿ ನನಗೆ ಬಿಸಿ ಬಿಸಿಯಾಗಿ ಕರೆದ ವಡೆ ಹಾಗೂ ಕಾಯಿ ಚಟ್ನಿ ಜೊತೆಗೆ ಮಸಾಲೆ ಟೀ ಬೇಕು ಅಂತ ಕೇಳಿದ್ದ. ಇದನ್ನ ಕೇಳಿದ ಲಾಯರ್ಗಳು ಇಂಥ ಸೈಕೋನ ನಾವು ನಮ್ಮ ಕರಿಯರ್ನಲ್ಲೇ ನೋಡೇ ಇಲ್ಲ ಅಂತ ಹೇಳಿದ್ರು. ಒಂದು ಕೈ ಇಲ್ಲದೆ ಹೋದ್ರೂ ಇವನು ಮಾಡಿದ ಕೆಲಸಕ್ಕೆ ಯಾವುದೇ ಪಶ್ಚಾತ್ತಾಪವಾಗ್ಲಿ ಇವನ ಮುಖದಲ್ಲಿ ಕಾಣಿಸ್ತಿರ್ಲಿಲ್ಲ. ಹೀಗೆ ಜಡ್ಜ್ ಇವನಿಗೆ ಮರಣದಂಡನೆ ವಿಧಿಸ್ತಿದ್ದಂತೆ ನಗು ನಗುತ್ತಲೇ ಪೊಲೀಸ್ ವ್ಯಾನ್ ಹತ್ತಿ ಜೈಲಿಗೆ ಹೋಗಿದ್ದ. ಮರಣದಂಡನೆಯಲ್ಲಿ ಜೈಲು ಪಾಲಾಗಿದ್ದ ಗೋವಿಂದ ಸ್ವಾಮಿ ಹೈಕೋರ್ಟ್ನಲ್ಲಿ ತನ್ನ ಕೇಸ್ನ ಫೈಟ್ ಮಾಡೋದಕ್ಕೆ ಮುಂದಾಗಿದ್ದ. ಅಲ್ಲದೆ ಇವನು ದುಡ್ಡು ಕೊಟ್ಟು ಲಾಯರ್ನ ಕೂಡ ಇಟ್ಕೊಂಡಿದ್ದ. ಭಿಕ್ಷೆ ಬೇಡೋನಿಗೆ ಅಷ್ಟು ದುಡ್ಡು ಎಲ್ಲಿಂದ ಬಂತು ಅಂತ ಎಲ್ಲರೂ ಶಾಕ್ ಆಗಿದ್ರು. ಆಗ್ಲೇ ಭಿಕ್ಷೆ ಬೇಡೋ ಗ್ಯಾಂಗ್ಗೋಸ್ಕರ ಗೋವಿಂದ ಸ್ವಾಮಿ ಕಳ್ಳತನ ಮಾಡ್ತಿದ್ದ, ಅವರೇ ಇವನಿಗೆ ಸಹಾಯ ಮಾಡ್ತಿದ್ದಾರೆ ಅನ್ನೋ ವಿಚಾರವನ್ನ ಪೊಲೀಸರು ಹೇಳಿದ್ರು. ಅಲ್ಲದೆ ಗೋವಿಂದ ಸ್ವಾಮಿಗೆ ಹಲವು ಕ್ರಿಮಿನಲ್ಗಳ ಜೊತೆ ಲಿಂಕ್ ಇದೆ ಅನ್ನೋ ವಿಚಾರವನ್ನು ಪೊಲೀಸರು ಹೇಳಿದ್ರು. ಆದ್ರೆ ಇದಕ್ಕೆ ಯಾವುದೇ ಆಧಾರಗಳು ಸಿಕ್ಕಿರಲಿಲ್ಲ. ಮೊದಮೊದಲು ಪೊಲೀಸರು ಗೋವಿಂದ ಸ್ವಾಮಿ ಮೇಲೆ ಯಾವುದೇ ಕೇಸಿಲ್ಲ ಅಂತಾನೆ ಅನ್ಕೊಂಡಿದ್ರು. ಆದ್ರೆ ಇವನು ಸೌಮ್ಯ ಮೇಲೆ ಅತ್ಯಾಚಾರ ಮಾಡೋಕು ಮೊದಲೇ 6ರಿಂದ 7 ಕೇಸ್ಗಳು ಇವನ ಮೇಲಿದ್ವು. ಅಲ್ಲದೆ ಆ ಕೇಸ್ಗಳಲ್ಲಿ ಇವನು ಜೈಲಿಗೆ ಹೋಗಿ ಬೇಲ್ ಮೇಲೆ ಹೊರಗೆ ಬಂದಿದ್ದ ಅನ್ನೋ ವಿಚಾರ ಪೊಲೀಸರಿಗೆ ನಿಧಾನವಾಗಿ ಗೊತ್ತಾಗಿತ್ತು. ಹೀಗೆ ಹೈಕೋರ್ಟ್ಗೆ ಹೋಗಿದ್ದ ಗೋವಿಂದ ಸ್ವಾಮಿಗೆ ಶಿಕ್ಷೆಯಲ್ಲಿ ಬದಲಾವಣೆಗಳನ್ನ ಮಾಡಿತ್ತು. ಆಗ ಕೇರಳ ಸರ್ಕಾರ ಗೋವಿಂದ ಸ್ವಾಮಿಗೆ ಮರಣದಂಡನೆ ವಿಧಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ದುರಂತ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಂತೆ ಎಲ್ಲ ಸಾಕ್ಷ್ಯಾಧಾರಗಳು ಹಾಗೂ ಟೆಕ್ನಿಕಲ್ ಎವಿಡೆನ್ಸ್ ಇದ್ರೂ ಸಹ ಸುಪ್ರೀಂ ಕೋರ್ಟ್ ಗೋವಿಂದ ಸ್ವಾಮಿಯ ಮರಣದಂಡನೆಯನ್ನ ರದ್ದುಗೊಳಿಸಿತ್ತು. ರೈಲಿನಿಂದ ಗೋವಿಂದ ಸ್ವಾಮಿಯ ಸೌಮ್ಯಾಳನ್ನ ತಳ್ಳಿದ್ದಾನೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿಗಳಿರಲಿಲ್ಲ. ಹೀಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಕೇರಳ ಸರ್ಕಾರಕ್ಕೆ ಹಿಂದೇಟು ಬಿದ್ದಿತ್ತು. ಆಗ್ಲೇ ಗೋವಿಂದ ಸ್ವಾಮಿಗೆ ವಿಧಿಸಿದ್ದ ಮರಣದಂಡನೆಯನ್ನ ಕ್ಯಾನ್ಸಲ್ ಮಾಡಿದ ಸುಪ್ರೀಂ ಕೋರ್ಟ್ ಇವನಿಗೆ 7 ವರ್ಷಗಳ ಸಾಧಾರಣ ಜೈಲು ಶಿಕ್ಷೆಯನ್ನ ವಿಧಿಸಿತ್ತು. ಇದರಿಂದ ಗೋವಿಂದ ಸ್ವಾಮಿ ನೇಣು ಹಗ್ಗದಿಂದ ತಪ್ಪಿಸಿಕೊಂಡಿದ್ದ. ಹೀಗೆ ಒಬ್ಬ ಭಿಕ್ಷುಕ ಸುಪ್ರೀಂ ಕೋರ್ಟ್ ವರೆಗೂ ಹೋಗಿ ದುಡ್ಡನ್ನ ಖರ್ಚು ಮಾಡಿ ಕೇಸಲ್ಲಿ ಗೆದ್ದು ಮರಣದಂಡನೆಯಿಂದ ತಪ್ಪಿಸಿಕೊಂಡಿದ್ದನ್ನ ನೋಡಿ ಎಲ್ಲರೂ ಶಾಕ್ ಆಗಿದ್ರು. ಗೋವಿಂದ ಸ್ವಾಮಿಯ ಪರ ವಾದಿಸಿದ್ದ ಲಾಯರ್ಗಳು ಸಹ ತಮಗೆ ಯಾರು ದುಡ್ಡು ಕೊಡ್ತಿದ್ದಾರೆ ಅಂತ ಬಾಯ್ಬಿಟ್ಟಿರ್ಲಿಲ್ಲ. ಇತ್ತ ಮಗಳು ಮದುವೆ ಮಾಡ್ಕೊಂಡು ಗಂಡನ ಮನೆಯಲ್ಲಿ ಹಾಯಾಗಿದ್ರೆ ಕಣ್ತುಂಬ ನೋಡ್ಬೇಕು ಅಂತ ಅನ್ಕೊಂಡಿದ್ದಾಗ್ಲೇ ಮಗಳು ದುರಂತ ಅಂತ್ಯ ಕಂಡಿದ್ದು ನೋಡಿ ಸೌಮ್ಯ ತಾಯಿ ಕಣ್ಣೀರು ಹಾಕಿದ್ಲು. ಸಮಾಜದಲ್ಲಿ ಗೋವಿಂದ ಸ್ವಾಮಿಯಂತಹ ನೀಚರಿದ್ದಾರೆ ನಿಜ, ಆದ್ರೆ ಇವರಿಗೂ ಸಹಾಯ ಮಾಡೋದಕ್ಕೆ ಮುಂದೆ ಬರೋ ಇನ್ನು ನೀಚಾತಿ ನೀಚರು ಇದ್ದಾರೆ ಅನ್ನೋದೇ ದುರಂತ ಅಂತ ಸೌಮ್ಯ ತಾಯಿ ಕಣ್ಣೀರು ಹಾಕಿದ್ಲು. ಅಲ್ಲದೆ ನನ್ನ ಮಗಳಿಗೆ ಆದಂತೆ ಆ ಲಾಯರ್ಗಳ ಮಕ್ಕಳಿಗೂ ಆದ್ರೆ ಅವರಿಗೆ ನನ್ನ ನೋವು ಗೊತ್ತಾಗುತ್ತೆ ಅಂತ ಸೌಮ್ಯ ತಾಯಿ ಮಮ್ಮುಲ ಮರಗಿದ್ಲು. ಕೊನೆಯದಾಗಿ ಬಾಳಿ ಬದುಕಬೇಕಿದ್ದ ಒಂದು ಹೆಣ್ಣು ಮಗಳು ಒಬ್ಬ ಭಿಕ್ಷುಕನ ಕೈಯಲ್ಲಿ ಬಲಿಯಾಗಿದ್ದು ಮಾತ್ರ ದುರಂತ. ಇನ್ನು ಸೌಮ್ಯ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೇಳ್ತಾ ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ WhatsApp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನಲ್ನ ವಿಸಿಟ್ ಮಾಡಿ.